ಸೂರ್ಯವಂಶ ಸಿನಿಮಾದ ಈಗ ಬಾಲನಟನಾಗಿ ಅಭಿನಯಿಸಿದಂಥ ಅದ್ಭುತವಾದಂಥ ಕಲಾವಿದ ಅಂತಲೇ ಕೂಡ ಇವ್ರನ್ನ ಹೇಳ್ಬೋದು. ಹೌದು, ಅತಿ ದೊಡ್ಡ ಬಾಲ ಕಲಾವಿದ ಅಂತಲೂ ಸಹ ಇವ್ರನ್ನ ಹೇಳಲಾಗ್ತದೆ. ಇಂಥ ಅದ್ಭುತವಾದ ನಟ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಬಹಳ ದೊಡ್ಡ ಹೆಸರು ಮಾಡಿದಂಥ ಅತಿ ದೊಡ್ಡ ಸ್ಟಾರ್ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳಬಹುದು. ಹೌದು, ಇಂಥ ದೊಡ್ಡ ಕಲಾವಿದ ಆದಂಥ ನಮ್ಮ ವಿಷ್ಣುವರ್ಧನ್ ಪುತ್ರನ ಪಾತ್ರದಲ್ಲಿ ಅಭಿನಯಿಸಿದಂಥವರು ಇತ್ತೀಚೆಗೆ ಕಾಣಿಸ್ಕೊಂಡಿದ್ರು. ಹೌದು, ಅವ್ರು ಕಾಣಿಸ್ಕೊಂಡಾಗ ಮಾತಾಡಿದರು, ನಾನು ಅಮೆರಿಕದಲ್ಲಿ ಸೆಟಲ್ ಆಗಿದ್ದೇನೆ, ಇಂಜಿನಿಯರ್ ಆಗಿ ಈಗ ಅಲ್ಲೇ ಇದ್ದೇನೆ, ಇದೇ ಕಾರಣಕ್ಕಾಗಿ ನಾನು ಬರಲು ಸಾಧ್ಯವಿಲ್ಲ. ಸಿನಿಮಾ ರಂಗದ ಬಗ್ಗೆ ನನಗೆ ಯಾರು ಟಚ್ಚು ಕೂಡ ಇಲ್ಲ, ನನಗೆ ಇದ್ರ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ. ಸೂರ್ಯವಂಶ ಸಿನಿಮಾ ಆದ ನಂತರ ನಾನು ಓದಿನ ಕಡೆ ಹೆಚ್ಚಿನ ಗಮನ ಕೊಟ್ಟೆ. ಈಗ ಬಿ ಪದವಿಯನ್ನು ಪಡೆದು ನಾನು ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿದ್ದೇನೆ. ಅಮೆರಿಕದಲ್ಲಿ ಕೂಡ ಸೆಟಲ್ ಆದ ಈಗ ಅಲ್ಲೇ ಮದುವೆ, ಹೆಂಡತಿ ಮಕ್ಕಳೆಲ್ಲ ಅಲ್ಲೇ ಇರುವಂಥದ್ದು ಅಂತಲೂ ಕೂಡ ತುಂಬಾ ಭಾವನಾತ್ಮಕ ಹೇಳ್ತಾರೆ. ಸೂರ್ಯವಂಶ ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತ ಹೇಳ್ಬೋದು. ಆ ಸಿನಿಮಾದಲ್ಲಿ ಇವತ್ತನೇ ಪುತ್ರನ ಪಾತ್ರ ಮಾಡಿರುವಂಥ ಇಂದಿಗೂ ಈ ಸಿನಿಮಾ ಟಿ ವಿಲಿ ಬಂದರೆ ಈ ಕ್ಷಣದಲ್ಲೇ ನಡೀತಾ ಇದೆಯೇನಪ್ಪ ಅಂತ ಅನ್ನೋ ರೀತಿಲಿ ಈ ಸಿನಿಮಾ ಬರ್ತಾ ಇದೆ, ಬರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಮನೋಜ್ಞವಾಗಿ ಕೂಡ ಇದು ಇದೆ. ಈ ಈ ಕ್ಷಣಕ್ಕೆ ನಡೀತಾ ಇರುವಂಥ ಘಟನೆ ಏನೋ ಎಂಬಂತೆ ನಡೆಯುತ್ತಾ ಅನ್ನೋ ರೀತಿಯಲ್ಲೇ ಕಾಣುತ್ತೆ. ಏನೇ ಇರಲಿ, ಇವರ ಜೀವನ ಮುಂದೆ ಚೆನ್ನಾಗಿರಲಿ ಅಂತ ನಾವು ಕೂಡ ಬಯಸ್ತಾ ಈ ಮೂಲಕ ಚಿತ್ರರಂಗದ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ಸೂರ್ಯವಂಶ ನಾಯಕ.